ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿಮಗೆ ಕರ್ನಾಟಕ ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ನಡೀತಾ ಇದೆ. ಆಲ್ರೆಡಿ ನಾನು ಎಲ್ಲ ವಿಷಯಗಳಲ್ಲಿ ಒನ್ ಸೆಟ್ ಕ್ವಶನ್ ಪೇಪರನ್ನು ನಿಮ್ಮ ಪ್ರಿಪರೇಟರಿ ಸ್ಟೇಟ್ ಲೆವೆಲ್ಗೆ ಹಾಕಿದ್ದೀನಿ. ಅದನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ ನೋಡಿ. ಸೊ ನಿಮಗೆ ಕನ್ನಡದಲ್ಲಿ ಒಂದು ಕ್ವಶನ್ ಪೇಪರ್ನ ಆಲ್ರೆಡಿ ಹಾಕಿದೆ, ಇದು ಸೆಕೆಂಡ್ ಕ್ವಶನ್ ಪೇಪರ್ ಇದೆ. ಇನ್ನು ನೆಕ್ಸ್ಟ್ ಇನ್ನಷ್ಟು ಕ್ವಶನ್ ಪೇಪರ್ಗಳನ್ನು ನಿಮ್ಮ ಪ್ರಿಪರೇಟರಿ ಎಕ್ಸಾಮ್ಗೆ ಮತ್ತು ಆ್ಯನ್ಯುವಲ್ ಎಕ್ಸಾಮ್ಗೆ ಪೋಸ್ಟ್ ಮಾಡ್ತಾನೆ ಇರ್ತೀವಿ. ಸೊ ಪ್ರಶ್ನೆಗಳು ಹೊಸವಿದ್ದಾವೆ, ಕಡೆವರೆಗೂ ನೋಡಿ. ಸೊ ಎಲ್ಲ ವಿಷಯಗಳಲ್ಲಿ ವಿಡಿಯೋಗಳು ಬರ್ತಾ ಇದ್ದಾವೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅವುಗಳ ಲಿಂಕನ್ನು ಕೊಡ್ತೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ. ಸೊ ಫಸ್ಟ್ ಸ್ನೇಹಿತರೆ, ನೀವು ಮಾಡ್ತಕ್ಕಂಥ ಮೊಟ್ಟ ಮೊದಲ ಕೆಲವು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನೋಡಬೇಕು. ಸೊ ನೋಡಿದ್ರೇ ನಿಮಗೆ ಪ್ರಿಪರೇಟರಿಗೆ ಸ್ವಲ್ಪ ನಾಲೆಜ್ ಬರ್ತದೆ, ಹೆಚ್ಚು ಅಂಕಗಳನ್ನು ನೀವೇನು ಮಾಡ್ಬೋದು ಸ್ನೇಹಿತರೆ ಗಳಿಸ್ಕೊಂಡು ಹೋಗ್ಬೋದು. ಸೊ ಶುರು ಮಾಡೋಣ ಕ್ವಶನ್ ಪೇಪರ್ಸ್ಗಳನ್ನು ಕನ್ನಡದಲ್ಲಿರ್ತಕ್ಕಂಥದ್ದು. ಬಹು ಆಯ್ಕೆ ಪ್ರಶ್ನೆಗಳು. ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯ ಭಾಷೆಯ ಪದಗಳನ್ನು ಬಳಸುವಾಗ, ಪ್ರಮುಖ ಪದಗಳನ್ನು ಸೂಚಿಸುವಾಗ ಈ ಲೇಖನ ಚಿಹ್ನೆಯನ್ನು ಬಳಸ್ತೀವಿ ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಆಯ್ಕೆ ಸಿ ವಾಕ್ಯವೇಷ್ಟನ ಚಿಹ್ನೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ ಎರಡು, ದೇವರು ನಮ್ಮ ತಪ್ಪುಗಳನ್ನು ಕ್ಷಮಿಸಿಯಾನು. ಈ ವಾಕ್ಯದಲ್ಲಿರುವ ಕ್ರಿಯಾರೂಪ ಅಂತ ಕೇಳಿದರೆ ಕ್ಷಮಿಸಿಯಾನು ಅಂತಕ್ಕಂಥದ್ದು ಸಂಭವನಾರ್ಥಕ ಕ್ರಿಯಾರೂಪ ಬರ್ತದೆ. ಪ್ರಶ್ನೆ ಮೂರು, ಉರ್ವಿಯೋಳ್ ಪದದಲ್ಲಿರುವ ವಿಭಕ್ತಿ. ಸೊ ಉರ್ವಿಯೋಳ್ ಪದದಲ್ಲಿರ್ತಕ್ಕಂಥ ವಿಭಕ್ತಿ ಆಯ್ಕೆ ಡಿ ಸಪ್ತಮಿ ಅನ್ನೋದು ಸರಿ ಇದೆ. ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ನಾಲ್ಕು ಏನದಪ್ಪ ಅಂದ್ರೆ, ಈ ಪದಗಳಲ್ಲಿ ರೂಢನಾಮ ಪದ ಅಂತ ಕೇಳಿದ್ದಾರೆ. ಸೊ ನದಿ ಅಂತಕ್ಕಂಥದ್ದು ರೂಢನಾಮ ಪದ, ವ್ಯಾಪಾರಿ ಅನ್ವರ್ಥಕ ನಾಮಪದ, ಧರ್ಮರಾಯ ಅಂಕಿತ ನಾಮ ಪದ. ಇನ್ನು ङ, ಯ, ನ, ನ, ಮ ಇವು ವರ್ಣಮಾಲೆಯ ಯಾವ ಅಕ್ಷರಗಳ ಗುಂಪಿಗೆ ಸೇರಿದಾವೆ ಅಂತ ಕೇಳಿದ್ರು. ಆಪ್ಷನ್ ಸಿ ಅನುನಾಸಿಕಗಳು ಅನ್ನೋದು ಸರಿ ಇದೆ. ಪ್ರಶ್ನೆ ಆರು, ಕ್ರಿಯಾಪದದ ಸ್ಥಾನದಲ್ಲಿದ್ದು ವಾಕ್ಯದ ಅರ್ಥವನ್ನ ಪೂರ್ಣಗೊಳಿಸುವ ಅವ್ಯಯಗಳಿಗೆ ಏನಂತಾರೆ ಅಂತ ಕೇಳಿದ್ರು. ಸೊ ಅವುಗಳಿಗೆ ಕ್ರಿಯಾರ್ಥಕಗಳು ಅಂತ ಕರೀತಾರೆ. ಸಂಭವನಾರ್ಥಕಕ್ಕೆ ಹೋಗೋಣ. ಯಾರು ಪ್ರಶ್ನಾರ್ಥಕ ಸರ್ವನಾಮ, ತಾವು ಡ್ಯಾಶ್ ಅಂತ ಕೇಳಿದ್ದಾರೆ. So the right answer is ಆತ್ಮಾರ್ಥಕ ಸರ್ವನಾಮ. ಸಾಕ್ಷಿ ಮಾಡಿ ಕ್ರಿಯಾ ಸಮಾಸ, ಅಂತಕಾತ್ಮಜ ಕೇಳಿದರೆ ಬಹುರ್ವೀಹಿ ಸಮಾಸ. ನೆನಪು ಕೃದಂತ ಭಾವನಾಮ, ಮಾಡಲಿಕ್ಕೆ ಕೃದಂತಾವ್ಯಯ ಅನ್ನೋದು ಉತ್ತರ. ವಿದ್ಯಾಧರ ಪದದ ಒಂದು ತತ್ಸಮ ತದ್ಭವ ಬಿಜ್ಜೋದರ, ವೈಶಾಖದ್ದು ಬೇಸಗೆ. ಒಂದಂಕದ ಪ್ರಶ್ನೆಗಳು. ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಯಾರು? ಉತ್ತರ ಎಣ್ಣೆ ತುಪ್ಪದ ಮಿಶ್ರಣವನ್ನ ಬೇಡವೆಂದು ಹೇಳಿದವನು ನಯಸೇನ. ಪ್ರಶ್ನೆ ಹನ್ನೆರಡು, ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು ಅಂತ ಕೇಳಿದ್ದಾರೆ. ಸೊ ಹಸಿದು ಮಲಗಿದ್ದ ಹುಲಿ ವಿಧಿ ಆಹಾರಕ್ಕೆ ಏನನ್ನೋ ಒದಗಿಸುವುದು ಎಂದು ಯೋಚಿಸಿತು. ಮುಂದಿನ ಪ್ರಶ್ನೆ ಇತ್ತು, ಯುದ್ಧದ ಬಗೆಗೆ ಮುದುಕಿಯು ಏನೆಂದು ಗೊಣಗಿಕೊಂಡು ಬಾಗಿಲು ತೆಗೆದಳು? ಉತ್ತರ ಎಲ್ಲರಿಗೂ ದೇಹಕ್ಕೂ ಮನಸ್ಸಿಗೂ ಗಾಯ ಮಾಡುವುದೇ ಯುದ್ಧದ ಪರಿ ಎಂದು ಗೊಣಗಿಕೊಂಡು ಮುದುಕಿ ಬಾಗಿಲು ತೆಗೆದಳು. ಮುಂದಿನ ಪ್ರಶ್ನೆ ಹದಿನಾಲ್ಕು, ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನ ಯಾರ ಬಳಿಗೆ ಕಳುಹಿಸಿದಳು ಅಂತ ಕೇಳಿದ್ದಾರೆ. ಸೊ ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಗಳನ್ನ ಸೋದರನಾದ ಸೂರ್ಯಮಿತ್ರನ ಬಳಿಗೆ ಕಳಿಸ್ತಾಳೆ.
ಮುಂದಿನ ಪ್ರಶ್ನೆ ಹದಿನೈದು, ಕವಿ ನೋಡಿದ ಅಡಕೆಯ ತೋಟ ಎಲ್ಲಿದೆ? ಸೊ ಕವಿ ನೋಡಿದ ಅಡಕೆಯ ತೋಟ ವನದಂಚಿನಲ್ಲಿದೆ ಅನ್ನೋದು ಬರೀರಿ. ಹದಿನಾರನೇ ಪ್ರಶ್ನೆ, ಹಲಗಲಿಯ ನಾಲ್ವರು ಪ್ರಮುಖರು ಯಾರು? ಪೂಜೇರಿ ಹನುಮ, ಬ್ಯಾಡರ ಬಾಲ, ಜಡಗ, ರಾಮ ಈ ನಾಲ್ವರು ಹಲಗಲಿಯ ಪ್ರಮುಖರೇ ಆಗಿದ್ದಾರೆ. ಹದಿನೇಳನೇ ಪ್ರಶ್ನೆ, ಪೈಗಳು ಬರೆದ ಮೊದಲ ಯಕ್ಷಗಾನ ಪ್ರಸಂಗದ ಹೆಸರೇನು? ಸೊ ಪೈಗಳು ಬರೆದ ಮೊದಲ ಯಕ್ಷಗಾನ ಪ್ರಸಂಗದ ಹೆಸರು ಮಕರಾಕ್ಷಸನ ಕಾಳಗ. ಟೂ ಮಾರ್ಕ್ಸ್ ಕ್ವಶನ್, ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದ ಘಟನೆಯನ್ನು ವಿವರಿಸ್ರಿ. ಚಿಕ್ಕನಾಯಕನ ಹಳ್ಳಿಗೆ ತೆಂಗಿನಕಾಯಿ ತುಂಬಿಕೊಂಡು ಹೋಗಿದ್ದ ರೈತರ ಗಾಡಿಯ ಎತ್ತುಗಳು ಮುಂದೆ ಹೋಗದೆ ನಿಂತವು. ಹುಲಿಯ ಗರ್ಜನೆ ಕೇಳಿಸಿತು. ಎತ್ತುಗಳ ಗಂಟೆಯ ಸದ್ದನ್ನ ಕೇಳಿದ ಹುಲಿಯು ಕೆಲವು ನಿಮಿಷ ತಡೆದು ರೈತರ ಮಾತು ಮಾತು ಕೇಳಿದ ಮೇಲೆ ಬಂದ ನಿರಾಶೆಯಿಂದ ಪಲಾಯನ ಮಾಡಿತು. ಅನಂತರ ರೈತರು ತಮ್ಮಲ್ಲಿದ್ದ ಕೋವಿಯಿಂದ ಒಂದೆರಡು ತೋಟ ಹಾರಿಸಿ ಕೈಲಾದಷ್ಟು ಗಲಭೆ ಮಾಡುತ್ತಾ ತೆಂಗಿನ ಗರಿಯ ಪಂಜು ಹೊತ್ತಿಸಿಕೊಂಡು ಜಾಗರೂಕತೆಯಿಂದ ಮುಂದೆ ಬಂದರು. ಮೂರ್ಛೆಯಲ್ಲಿ ಬಿದ್ದಿದ್ದ ಶಾನುಭೋಗರನ್ನ ಕಂಡು ಮುಖದ ಮೇಲೆ ನೀರೆರಿಚಿ ಎಚ್ಚರಿಸಿದರು ಅಂತ ಬರೀರಿ. ಹತ್ತೊಂಬತ್ತನೇ ಪ್ರಶ್ನೆ, ನಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತದ ಕ್ಷೇತ್ರಗಳಾದವು? ಉತ್ತರ ಗ್ರಾಮ ನಿರ್ಮಲೀಕರಣ ಆಗಿರಬಹುದು. ಓಕೆ, ನೆಕ್ಸ್ಟ್ ಬರ್ತಕ್ಕಂಥದ್ದು ಎಸ್ ವೈದ್ಯ ಸಹಾಯ, ವಿದ್ಯಾಪ್ರಚಾರ, ನೀರಿನ ಸೌಕರ್ಯ, ಆಮೇಲೆ ಪ್ರಯಾಣ, ಇವೆಲ್ಲವುಗಳು ಕೂಡ ಏನಪ್ಪ ಅಂತಂದರೆ ಸ್ವಯಂ ಆಡಳಿತದ ಕ್ಷೇತ್ರಗಳೇ ಆಗಿದ್ದವು ಅನ್ನೋದನ್ನು ಬರಿಬೇಕಿತ್ತು. ಪ್ರಶ್ನೆ ಇಪ್ಪತ್ತು, ನಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ನ್ಯಾಯ ವಿಧಾಯಕ ಸಭೆ ಹೇಗೆ ಕಾರ್ಯನಿರ್ವಹಿಸುತ್ತಿತ್ತು? ಈ ನಲ್ವಡಿ ಕೃಷ್ಣರಾಜ ಒಡೆಯರು ಹತ್ತೊಂಬತ್ತು ನೂರ ಏಳರಲ್ಲಿ ನ್ಯಾಯ ವಿಧಾಯಕ ಸಭೆಯನ್ನು ಸ್ಥಾಪಿಸ್ತಾರೆ. ಇದರಲ್ಲಿ ಜನರಿಂದ ಆಯ್ಕೆಯಾದವರು ಇಪ್ಪತ್ತೆರಡು ಜನ ಸದಸ್ಯರು. ಮೇಲ್ಮನೆಯ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಈ ಸಂಸ್ಥೆ ಜೂನ್ ಮತ್ತು ಡಿಸೆಂಬರ್ ತಿಂಗಳುಗಳಲ್ಲಿ ಬೆಂಗಳೂರಿನಲ್ಲಿ ಸಮಾವೇಶವಾಗ್ತಿತ್ತು. ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಮಂಡಿಸಿದ ಎಲ್ಲ ವಿಷಯಗಳನ್ನು ವಿಮರ್ಶಿಸುವ ಅಧಿಕಾರ ಈ ಒಂದು ಸಭೆಗೆ ಇತ್ತು. ಮುಖ್ಯವಾಗಿ ಯಾವುದೇ ಕಾನೂನನ್ನು ಜಾರಿಗೊಳಿಸಲು ಈ ಸಭೆಯ ಅನುಮತಿ ಅಗತ್ಯವಾಗಿತ್ತು. ಈ ಸಭೆಗೆ ಸರ್ಕಾರದ ಖರ್ಚುಗಳನ್ನು ಕಡಿಮೆ ಮಾಡುವ ಅಧಿಕಾರ ಸಹ ಇತ್ತು. ಇಪ್ಪತ್ತೊಂದನೇ ಪ್ರಶ್ನೆ, ಮಹಿಳೆಯ ಅರ್ತನಾದ ಕೇಳಿ ರಾಹಿಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳಾವುವು? ಸೊ ಮಹಿಳೆಯ ಅರ್ತನಾದ ಕೇಳಿ ರಾಹಿಲನ ಮನದಲ್ಲಿ ಅಯ್ಯೋ, ಆ ಮಹಿಳೆ ಯಾವ ರೀತಿ ಅಪಾಯದಲ್ಲಿ ತೊಡಗಿದ್ದಾಳೆ, ಆ ಮನೆಯೊಳಗೆ ಏನು ಸಂಭವಿಸುತ್ತದೆ, ನಾನು ಈಗ ಆ ಮನೆಯ ಕದವನ್ನು ತಟ್ಟಿದರೆ ಪರಿಣಾಮ ಏನಾಗಬಹುದು, ವಿಮಾನ ದಾಳಿಯಿಂದ ತಪ್ಪಿಸಿಕೊಳ್ಳಲು ಬ್ಲಾಕೌಟ್ ನಿಯಮ ಪಾಲಿಸಲಾಗುತ್ತಿದೆ, ಇಂತಹ ಈ ಸಮಯದಲ್ಲಿ ಆ ಮನೆಯೊಳಗೆ ಯಾವ ರೀತಿಯ ಕ್ರೌರ್ಯ ನಡೆಯುತ್ತದೆ ಎಂಬ ಪ್ರಶ್ನೆಗಳು ಮೂಡಿದವು ಅಂತ ಕದ ಬರೆದ್ರೆ ಸಾಕು. ಇಪ್ಪತ್ತೆರಡನೇ ಪ್ರಶ್ನೆಗೆ ಹೋಗೋಣ. ಯಜ್ಞಾಂಶದ ಹಣೆಯಲ್ಲಿದ್ದ ಪಟ್ಟಿಯಲ್ಲಿ ಏನೆಂದು ಬರೆಯಲಾಗಿತ್ತು? ಸೊ ಯಜ್ಞಾಂಶದ ಹಣೆಯಲ್ಲಿದ್ದ ಪಟ್ಟಿಯಲ್ಲಿ ಭೂಮಂಡಲದಲ್ಲಿ ಕೌಸಲ್ಯ ಮಗನಾದ ರಾಮನು ಒಬ್ಬನೇ ವೀರ, ಅವನು ಇದು ಅವನ ಯಾಗದ ಕುದುರೆ, ಇದನ್ನು ತಡೆಯುವ ಸಾಮರ್ಥ್ಯವುಳ್ಳವರು ಯಾರೇ ಆದರೂ ತಡೆಯಲಿ ಎಂದು ಬರೆದಿದ್ದರು. ಇಪ್ಪತ್ತ್ಮೂರು, ಕುದುರೆ ಕಟ್ಟೋ ವಿಚಾರದಲ್ಲಿ ಮುನಿಸುತರಿಗೂ ಲವನಿಗೂ ನಡೆದ ಸಂವಾದವನ್ನು ಬರೀರಿ. ಇಲ್ಲಿ ಲವನು ಆಶ್ರಮವನ್ನ ಹೊಕ್ಕ ಯಜ್ಞಾಂಶವನ್ನ ತನ್ನ ಉತ್ತರ್ಯದಿಂದ ಬಾಳೆ ಗಿಡಕ್ಕೆ ಕಟ್ಟಿ ಹಾಕಿದ್ದನ್ನು ಕಂಡು ಹೆದರಿದ ಮುನಿಸುತರು, ಬೇಡ ಬೇಡ, ಅರಸುಗಳ ಕುದುರೆಯನ್ನ ಬಿಡು, ನಮ್ಮನ್ನು ಹೊಡೆಯುವವರು ಎಂದು ಹೇಳಿದರು. ಆಗ ಲವನು ನಗುತ್ತಾ, ಬ್ರಾಹ್ಮಣರ ಮಕ್ಕಳು ಹೆದರಿದರೆ ಜಾನಕಿಯ ಮಗನು ಇದಕ್ಕೆ ಹೆದರುವನೇ, ನೀವು ಹೋಗಿ ಎಂದು ಶೌರ್ಯದಿಂದ ಹೇಳ್ತಾನೆ. ಇಪ್ಪತ್ನಾಲ್ಕು, ರಕ್ತಸಿಕ್ತವಾಗಿದ್ದ ಮಣ್ಣನ್ನ ಭಗತ್ ಸಿಂಗ್ ಹೇಗೆ ಜೋಪಾನ ಮಾಡಿದ? ಪವಿತ್ರವಾದ ರಕ್ತಸಿಕ್ತವಾಗಿದ್ದ ಮಣ್ಣಿನಿಂದ ತುಂಬಿದ ಡಬ್ಬಿಯನ್ನ ಮನೆಯ ಸ್ವಚ್ಛವಾದ ಜಾಗದಲ್ಲಿ ಇರಿಸಿದ. ಹೂಗಳನ್ನ ಅದರ ಮೇಲಿಟ್ಟು ಭಕ್ತಿಯಿಂದ ನಮಸ್ಕರಿಸಿದ. ಅಂದಿನಿಂದ ಅನೇಕ ವರ್ಷಗಳವರೆಗೆ ಈ ಮಣ್ಣನ್ನು ಪೂಜಿಸುವುದು ಅವನ ದಿನನಿತ್ಯದ ಆಚರಣೆಯಾಗಿತ್ತು ಅಂತ ನೀವು ಬರೆದ್ರೆ ಅಂಕಗಳನ್ನು ನಿಮ್ಗೆ ಏನು ಮಾಡ್ತಾರೆ ಸ್ನೇಹಿತರೆ, ಕೊಡ್ತಾರೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಏನಿದೆಪ್ಪ ಅಂತಂದ್ರೆ, ಎಸ್, ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಕೆಟ್ಟ ಅಕ್ಷರದ ಬರವಣಿಗೆ ಅಪಕ್ವ ಮತ್ತು ಅಪೂರ್ಣ ಶಿಕ್ಷಣದ ಚಿಹ್ನೆ ಎಂದ ಅರಿತ ಗಾಂಧೀಜಿ ತನ್ನ ಬರಹವನ್ನ ತಿದ್ದಿಕೊಳ್ಳಬೇಕೆಂದು ಪ್ರಯತ್ನಿಸಿದರು. ಒಳ್ಳೆಯ ಬರವಣಿಗೆ ಉತ್ತಮ ಶಿಕ್ಷಣದ ಅವಶ್ಯವಾದ ಅಂಶವೆಂಬುದನ್ನು ಪ್ರತಿಯೊಬ್ಬ ಯುವಕನು ಯುವತಿಯು ತಿಳಿದುಕೊಳ್ಳಲಿ ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರು ಹೇಳಿದ್ದಾರೆ. ಇಪ್ಪತ್ತಾರು, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯವೇನು? ಅರಿಯದವರೊಡನೆ ಸ್ನೇಹ ಮಾಡಿದರೆ ಕಲ್ಲನ್ನು ಹೊಡೆದು ಕಿಡಿಯ ಹೊತ್ತಿಸಿಕೊಂಡಂತೆ, ಬಲ್ಲವರೊಂದಿಗೆ ಸ್ನೇಹವ ಮಾಡಿದರೆ ಮೊಸರು ಕಡೆದು ಬೆಣ್ಣೆಯ ತೆಗೆದುಕೊಂಡಂತೆ. ಚನ್ನಮಲ್ಲಿಕಾರ್ಜುನ ದೇವ, ನಿಮ್ಮ ಶರಣರ ಸ್ನೇಹವ ಮಾಡಿದರೆ ಕರ್ಪೂರದ ಗಿರಿಗೆ ಬೆಂಕಿ ತಗುಲಿದಂತೆ, ಯಾವುದಾದರೂ ವಸ್ತುವಿಗೆ ಬೆಂಕಿ ತಗುಲಿದರೆ ಅದು ಸುಟ್ಟು ಹೋಗಿ ಬೂದಿ ಉಳಿಯುತ್ತದೆ. ಆದರೆ ಕರ್ಪೂರದ ಗಿರಿಗೆ ಬೆಂಕಿ ತಗುಲಿದರೆ ಯಾವ ಶೇಷವೂ ಉಳಿಯಲಾರದು. ಇದು ಭಕ್ತರು ಭಗವಂತನಲ್ಲಿ ಲೀನವಾಗುವ ಭಾವವಾಗಿದೆ ಎಂದು ಅಕ್ಕ ಮಹಾದೇವಿ ಹೇಳ್ತಾಳೆ. ಇಪ್ಪತ್ತೇಳು, ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿ. ಜನರ ಒಳ ಹೊರಗನ ಕೊಳೆಗಳನ್ನು ತೊಳೆದು ಬಿಡುವ ನೀರಿಲ್ಲದ ಮೇಹ, ತಲೆ ನೆರೆಯದೆ ಮೈಸುಕ್ಕುಗಟ್ಟದೆ ಮೂಡುವ ಬೊಪ್ಪು, ಬಜ್ಜು ಬೆಳೆದೇ ಬರುವ ಗುರುತ್ವ, ಬಂಗಾರವಿಲ್ಲದೆ ಮಾಡಿದ ಬೆಲೆ ಬಾಳುವ ಕಿವಿಯೋಲೆ, ಪಂಜು ಇಲ್ಲದೆ ಬೆಳಗುವ ಬೆಳಕು, ಉದ್ವೇಗ ಭರಿಸದ ಜಾಗರಣೆ, ಇವು ಗುರುಪದೇಶದ ಗುಣಗಳೇ ಆಗಿದ್ದಾವೆ. ಮುಂದೆ ಕವಿ ಸಾಹಿತಿಗಳ ಪರಿಚಯ ಬರ್ಲಿಕ್ಕಿರ್ತಕ್ಕಂಥ ಪ್ರಶ್ನೆ, ದೇವನೂರು ಮಹಾದೇವ, ಕಾಲ ಹತ್ತೊಂಬತ್ತು ನೂರ ನಲವತ್ತೆಂಟು, ಸ್ಥಳ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ದೇವನೂರು. ಕೃತಿಗಳು ದ್ಯಾವನೂರು, ಒಡಲಾಳ, ಗಾಂಧಿ ಮತ್ತು ಮಾವೋ. ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಭಾರತೀಯ ಭಾಷಾ ಸಾಹಿತ್ಯ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ. ಇಪ್ಪತ್ತೊಂಬತ್ತು ಕುಮಾರವ್ಯಾಸ. ಸೊ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು ಮೂಲ ಹೆಸರು ಗದುಗಿನ ನಾರಣಪ್ಪ, ಕಾಲ ಕ್ರಿಸ್ತಶಕ ಹದಿನಾಲ್ಕು ನೂರ ಮೂವತ್ತು, ಸ್ಥಳ ಗದಗ ಪ್ರಾಂತದ ಕೋಳಿವಾಡ. ಕೃತಿಗಳು ಕರ್ನಾಟಕ ಭಾರತ ಕಥಾಮಂಜರಿ, ಐರಾವತ. ಇವರಿಗೆ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಎಂಬ ಬಿರುದು ಇತ್ತು ಅಂತ ಬರೆದ್ರೆ ಸಾಕು.
ಮೂವತ್ತನೇ ಪ್ರಶ್ನೆ, ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೀತಕ್ಕಂಥ ಪ್ರಶ್ನೆ. ಸೊ ಪ್ರಶ್ನೆ ಮೂವತ್ತೇನದಪ್ಪ ಅಂದ್ರೆ, ಏನು ಹೇಳೈ ಕರ್ಣಚಿತ್ತ ಗ್ಲಾನಿ ಯಾವುದು ಮನಕ್ಕೆ ಕುಂತಿ ಸೂನುಗಳ ಬೆಸಕೈಸಿ ಕೊಂಬುದು ಸೇರದೆ ನಿನಗೆ ಅಂತ ಇದೆ. ಸೊ ಮೂರು ಸಾಲಿದ್ದಾವೆ. ಒಂದನೇ ಸಾಲಿನಲ್ಲಿ ಹದಿನಾಲ್ಕು ಬರ್ತದೆ, ಎರಡನೇ ಸಾಲದಲ್ಲಿ ಹದಿನಾಲ್ಕು, ನೆಕ್ಸ್ಟ್ ಏನಾಗ್ತದಪ್ಪ ಅಂದ್ರೆ ಟೋಟಲ್ ಇಪ್ಪತ್ತ್ಮೂರು ಬರ್ತಾವೆ. ಅಂದ್ರೆ ಇಪ್ಪತ್ತೊಂದು ಮತ್ತೆ ಒಂದು ಮೇಲೆ ಗುರು ಬರ್ತದೆ, ಇಪ್ಪತ್ತ್ಮೂರು. ಸೊ ಇದು ಭಾಮಿನಿ ಷಟ್ಪದಿ ಅಂತಕ್ಕದ್ದನ್ನ ಬರಿಬೇಕು. ಫಸ್ಟ್ ನೆನಪಿಟ್ಕೊಡ್ರಿ, ಹದಿನಾಲ್ಕು ಬತ್ತು. ಸೊ ಅವಾಗ ಮೂರು ನಾಲ್ಕು ಮೂರು ನಾಲ್ಕು ಮಾಡ್ರಿ. ವಾರ್ಧಕ ಷಟ್ಪದಿದು ಐದು ಐದು ಬರ್ತದೆ, ಅದು ನೆನಪಿರ್ಲಿ. ಇನ್ನು ಲಕ್ಷಣ ಬರೆದು ಅಲಂಕಾರದ ಸಮನ್ವಯವನ್ನು ಮಾಡಬೇಕು. ವಾಕ್ಯ ಇತ್ತು, ಮಾರಿಗೌತನವಾಯಿತು ನಾಳಿನ ಭಾರತವು ಅಂತ ಇದೆ. ಸೊ ಇದು ರೂಪಕಾಲಂಕಾರಕ್ಕೆ ಉದಾಹರಣೆಯಾದ ವಾಕ್ಯ. ಇಲ್ಲಿ ಲಕ್ಷಣ ಏನ್ ಹೇಳ್ತಾರಪ್ಪ ಅಂದ್ರ, ಉಪಮೇಯ ಮತ್ತು ಉಪಮಾನಗಳಿಗೆ ಭೇದವು ಕಂಡುಬರದೆ ಅವೆರಡೂ ಒಂದೇ ಎಂದು ವರ್ಣಿಸಿದರೆ ಅದು ರೂಪಕಾಲಂಕಾರ. ಉಪಮೇಯ ನಾಳಿನ ಭಾರತ ಯುದ್ಧ, ಉಪಮಾನ ಮಾರಿಗೌತನ. ಸಮನ್ವಯ ಇಲ್ಲಿ ಉಪಮೇಯವಾದ ನಾಳಿನ ಭಾರತವು ಉಪಮಾನವಾದ ಎಸ್ ಯಾವುದಕ್ಕೆ ಮಾರಿಯ ಔತಣಕ್ಕೆ ಅಭೇದವಾಗಿ ವರ್ಣಿಸಿದರಿಂದ ಇದನ್ನೇನಂತ ಕರೀತಾರಪ್ಪ ಅಂದ್ರೆ ರೂಪಕಾಲಂಕಾರ ಅಂತ ಕರೀತಾರೆ ಅಂತ ಬರೆದ್ರೆ ಸಾಕು. ಇನ್ನು ಮುಂದಿನ ಪ್ರಶ್ನೆಗೆ ಬರ್ತೀನಿ. ಸೊ ಪ್ರಶ್ನೆ ಸಂಖ್ಯೆ ಏನಿತ್ತಪ್ಪ ಅಂತಂದ್ರೆ, ಎಸ್ ಕೊಟ್ಟಿರೋ ಗಾದೆ ಮಾತನ್ನ ವಿಸ್ತರಿಸಿ ಉದಾಹರಣೆಯೊಂದಿಗೆ ನೀವುಗಳು ಬರಿಬೇಕಾಗಿತ್ತು. ವೆರಿ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ ಇದೆ. ಯಾವುದೇ ಒಂದು ಗಾದೆ ಮಾತನ್ನು ಕೊಟ್ಟಾಗ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಸೊ ಫಸ್ಟಿಗೆ ಈ ಮೂರು ಲೈನ್ಗಳು ಇಂಟ್ರೊಡಕ್ಷನ್ ಅಲ್ಲಿ ಬರೀಲೇಬೇಕು. ಏನ್ ಬರಿತೀರಿ? ಎಸ್, ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಲ್ಲಿ ಗಾದೆಯ ಮಹತ್ವ ಅಡಗಿದೆ. ನೆಕ್ಸ್ಟ್ ಇದರಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥದ್ದು ತಾಳಿದವನು ಬಾಳಿಯ ಅನ್ನುವಂತಕ್ಕಂಥ ಗಾದೆ ಮಾತು ಕೂಡ ಒಂದು ಪ್ರಸಿದ್ಧ ಗಾದೆ ಮಾತು ಅಂತ ಇಷ್ಟು ಬರೆದು ಒಬ್ಬ ವ್ಯಕ್ತಿಯ ಜೀವನ, ಒಬ್ಬ ವಿದ್ಯಾರ್ಥಿಯ ಜೀವನ ಇದನ್ನ ಒಂದು ಉದಾಹರಣೆಯಾಗಿಟ್ಟುಕೊಂಡು ನೀವು ಏನ್ ಮಾಡ್ಬೇಕು, ಗಾದೆ ಮಾತನ್ನ ಸಮಗ್ರವಾಗಿ ವಿಸ್ತರಣೆಯನ್ನ ಮಾಡ್ತಕ್ಕದ್ದನ್ನ ರೂಢಿಸಿಕೊಂಡ್ರೆ ಖಂಡಿತವಾಗಿ ನಿಮ್ಗೆ ಮೂರಕ್ಕೆ ಮೂರು ಅಂಕಗಳನ್ನ ಕೊಡ್ತಾರೆ. ಇನ್ನೊಂದು ವಾಕ್ಯ ಇತ್ತು, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಅಂತಕ್ಕಂಥದ್ದಿದೆ. ಸೊ ನಮ್ಮ ಜನ್ಮಭೂಮಿ, ನಮ್ಮ ದೇಶ, ನಮ್ಮ ನಾಡು ನುಡಿ ಬಗ್ಗೆ ಸೊ ನೀವು ಗಾದೆ ಮಾತನ್ನು ವಿಸ್ತರಿಸಿ ಬರೀರಿ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರಲಿಕ್ಕೆ ಆರು ಪ್ರಶ್ನೆಗಳಿರ್ತಾವ, ಪ್ರತಿಯೊಂದಕ್ಕೆ ಮೂರಂಕ. ಸೊ ಒಟ್ಟಾರೆ ಹದಿನೆಂಟು ಅಂಕಗಳನ್ನು ಇಲ್ಲಿ ಗಳಿಸ್ತೀರಿ. ಸೊ ಫಸ್ಟ್ ಇತ್ತು ಒಬ್ಬ ತಾಯಿಯ ಗಾನದ ಶ್ರುತಿ ಅಂತ ಇದೆ. Very easy. ಇದೇನಾಗದಪ್ಪ ಅಂದ್ರೆ ನಮ್ಮ ಭಾಷೆ ಅಂತಕ್ಕಂಥ ಗದ್ಯಪಾಠದ ವಾಕ್ಯ ಇದೆ. ಇದನ್ನು ಬರೆದವರು ಎಂ ಮರಿಯಪ್ಪ ಭಟ್ಟರ ಕನ್ನಡ ಸಂಸ್ಕೃತಿ ಕೃತಿಯಿಂದ ಆಯ್ದ. ಸೊ ಏನಾಗಿದೆ ಅಂದ್ರೆ ಭಾಷೆಗಳ ಬಗ್ಗೆ ಪ್ರೀತಿ ಅಭಿಮಾನ ಇರಬೇಕು, ಭಾಷೆಗಳನ್ನ ಗೌರವಿಸಬೇಕು, ಬೆಳೆಸಬೇಕು ಅಂತ ಹೇಳೋ ಸಂದರ್ಭದಲ್ಲಿ ಈ ಮಾತು ಹೇಳಿದ್ದಾರೆ. ಸ್ವಾರಸ್ಯ, ಭಾರತೀಯರಾದ ನಾವು ನೆರೆಹೊರೆಯ ಭಾಷೆಗಳನ್ನ ದ್ವೇಷಿಸದೆ ನಮ್ಮ ಭಾಷೆಗಳನ್ನ ಗೌರವಿಸಿ ಪ್ರೀತಿಸಿ ಅಭಿವೃದ್ಧಿಗೊಳಿಸಿದ್ರೆ ದೇಶದ ಸಂಸ್ಕೃತಿ ಮುಂದುವರಿತದ. ಲೇಖಕರ ಮಾತು ಸ್ವಾರಸ್ಯಪೂರ್ಣವಾಗಿ ಮೂಡಿ ಬಂದಿದೆ ಅಂತ ಬರೆದ್ರೆ ಸಾಕಾಗ್ತದೆ. ಇನ್ನ ಮೂವತ್ನಾಲ್ಕನೇ ಪ್ರಶ್ನೆ, ಹೊತ್ತು ಹೊತ್ತು ಹೊತ್ತೇ ಹಣ ಅಂತ ಇದೆ. ಇದು ವಿಕೃ ಗೋಕಾಕ್ ಅವರು ಬರೆದಿರುವ ಲಂಡನ್ ನಗರ ಎಂಬ ಎಸ್ ಪ್ರವಾಸ ಕಥನದ ಗದ್ಯಪಾಠ ಇದೆ. ಸೊ ಇದು ಲಂಡನ್ ನಗರದಲ್ಲಿ ಬೀದಿಯಲ್ಲಿ ಲಕ್ಷಾನು ಲಕ್ಷ ಜನರು ತಿರುಗಾಡ್ತಾರೆ, ಅವಸರದಿಂದ ಓಡಾಡ್ತಾರೆ, ವಿದೇಶಿಯರು ಹಣ ಗಳಿಸಲು ಅವಸರ ಪಡ್ತಾರೆ. ಆವಾಗ ಆ ಸಮಯದಲ್ಲಿ ಅವರಿಗೆ ಸಮಯ ಅನ್ನೋದು ಹಣ ಅಂತಕ್ಕಂತ ಹೇಳೋ ಸಂದರ್ಭದಲ್ಲಿ ಹೊತ್ತು ಹೊತ್ತು ಹೊತ್ತೇ ಹಣ ಅನ್ನೋದನ್ನ ಹೇಳಿದ್ದಾರೆ. ಸ್ವಾರಸ್ಯ ಏನಪ್ಪಾ ಅಂದ್ರೆ ವಿದೇಶಿಗಳ ಜನರು ಹಣ ಗಳಿಸಲು ಅತಿ ಸಮಯವನ್ನು ನೀಡ್ತಾರೆ, ಸಮಯವೇ ಅವರಿಗೆ ಹಣ ಎಂಬ ಮಾತು ಸ್ವಾರಸ್ಯಪೂರ್ಣವಾಗಿ ಮೂಡಿ ಬಂದಿದೆ ಅಂತ ಬರೆದ್ರೆ ಸಾಕು. ಮೂವತ್ತೈದನೇ ಪ್ರಶ್ನೆಗೆ ಹೋಗೋಣ. ಕಣ್ಣ ನೀರಂ ತೀವಿ ನೆಲನಂ ಬರೆಯುತ್ತೀರಿ ಅಂತ ಇದೆ. ಸೊ ಈ ವಾಕ್ಯವನ್ನ ಶಿವಕೋಟ್ಯಾಚಾರ್ಯ ಅವರು ಬರೆದಿರುವ ಅಗ್ನಿಭೂತಿ ವಾಯುಭೂತಿಯರ ಕತೆ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಅವಾಗೇನಾಗ್ತದಪ್ಪ ಅಂದ್ರೆ ಈ ಸೋಮಶರ್ಮನ ಆಸ್ಥಾನಕ್ಕೆ ಅಗ್ನಿಭೂತಿ ಮತ್ತು ವಾಯುಭೂತಿಯರು ಬರ್ತಾರೆ. ಸೊ ಅವಾಗ ಅವರು ತಲೆ ತಗ್ಗಿಸಿ ಮಾತನಾಡದೆ ನಾಚಿಕೆಯಿಂದ ಕಾಲ ಬೆರಳಿನಿಂದ ನೆಲದ ಮೇಲೆ ಬರೀತಕ್ಕಂಥ ಸಂದರ್ಭದಲ್ಲಿ ಸೊ ಈ ಮಾತನ್ನ ಹೇಳಿದ್ದಾರೆ. ಸೊ ಒಟ್ಟಾರೆ ಸ್ವಾರಸ್ಯ ಏನಪ್ಪ ಅಂದ್ರೆ ನಾವು ಯಾವ ವಿದ್ಯೆಗಳನ್ನ ತಿಳಿದಿಲ್ಲ ಎಂದು ನಾಚಿಕೆಯಿಂದ ತಲೆ ತಗ್ಗಿಸಿ ನಿಂತಿರುವ ಭಾವ ಇಲ್ಲಿ ಸ್ವಾರಸ್ಯವಾಗಿ ಮೂಡಿ ಬಂದಿದೆ. ಮೂವತ್ತಾರು, ಹೊಸ ಭರವಸೆಗಳ ಕಟ್ಟೋಣ. ಇದು ಜಿ ಎಸ್ ಶಿವರುದ್ರಪ್ಪ ಅವರು ಬರೆದಿರುವ ಎದೆತುಂಬಿ ಹಾಡಿದೆನು ಕವನ ಸಂಕಲನದ ಸಂಕಲ್ಪ ಗೀತೆ ಎಂಬ ಗದ್ಯ ಪದ್ಯಪಾಠದ ವಾಕ್ಯವಾಗಿದೆ. ಸೊ ನಾವು ಹೊಸ ಭರವಸೆಗಳನ್ನು ಮೂಡಿಸುವ ಸಂಕಲ್ಪ ಕೈಗೊಳ್ಳಬೇಕು, ಸಮಾಜದ ನೈತಿಕ ಅಂಧಪತನವನ್ನು ತಡೆಯಬಹುದು ಎಂದು ಕವಿ ತಮ್ಮ ಭಾವನೆಯನ್ನ ವ್ಯಕ್ತಪಡಿಸ್ತಾರೆ. ಸೊ ಸ್ವಾರಸ್ಯ, ಕವಿ ಜೀವನದಲ್ಲಿ ಧನಾತ್ಮಕ ಮನೋಭಾವನೆಯ ದೃಢ ಸಂಕಲ್ಪವನ್ನ ಹೊಂದಿರಬೇಕು ಎಂಬ ಮಾತು ಸ್ವಾರಸ್ಯಪೂರ್ಣವಾಗಿ ಮೂಡಿ ಬಂದಿದೆ. ಮುಂದಿನ ಪ್ರಶ್ನೆ, ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಅಂತ ಇದೆ. ಸೊ ಇದು ಕುವೆಂಪು ಅವರ ಪಕ್ಷಿ ಕಾಶಿ ಕವನ ಸಂಕಲನದಿಂದ ಆಯ್ದ ಹಸುರು ಅಂತಕ್ಕಂಥ ಪದ್ಯಪಾಠದ ವಾಕ್ಯವಾಗಿದೆ. ಸೊ ಕವಿ ಏನ್ ಮಾಡ್ತಾರಪ್ಪ ಅಂದ್ರೆ ಆ, ಅತ್ತ ಇತ್ತ ಎತ್ತಲೂ ಹಸರು ಆವರಿಸಿದೆ ಅಂತಕ್ಕಂಥ ದೃಷ್ಟಿಯಲ್ಲಿ ಸೊ ಕವಿಯ ಆತ್ಮ ಹಸುರು ನೆತ್ತರಿಂದ ಹಸುರುಗಟ್ಟಿತು ಎಂದು ವರ್ಣಿಸೋ ಸಂದರ್ಭದಲ್ಲಿ ಈ ಮಾತನ್ನ ಹೇಳಿದ್ದಾರೆ. ಸ್ವಾರಸ್ಯ, ಹಸುರು ಕೇವಲ ಸಸ್ಯವರ್ಗಕ್ಕೆ ಮಾತ್ರ ಸೀಮಿತವಲ್ಲ, ಇಡೀ ಪ್ರಕೃತಿಯ ಚೈತನ್ಯಕ್ಕೆ ಅದೇ ಕಾರಣ. ಪ್ರಕೃತಿಗಷ್ಟೇ ಅಲ್ಲದೆ ರಕ್ತದಲ್ಲೂ ಹಸುರು ವ್ಯಾಪಿಸಿದೆ ಎಂದು ಸ್ವಾರಸ್ಯಪೂರ್ಣವಾಗಿ ಹೇಳಿದ್ದಾರೆ. ಮೂವತ್ತೆಂಟು, ಜೀವ ಸತ್ತು ಹೋಗುವುದು ಗೊತ್ತಾ ಅಂತ ಕೇಳಿದ್ದಾರೆ. ಇದು ಡಾಕ್ಟರ್ ಬಿ ಎಸ್ ಗದ್ದಗಿಮಠ ಅವರು ಬರೆದಿರುವ ಕನ್ನಡ ಜನಪದ ಗೀತೆಗಳು ಎಂ ಎಂಬ ಕೃತಿಯಿಂದ ಆಯ್ದ ಹಲಗಲಿಯ ಬೇಡರು ಎಂಬ ಲಾವಣಿ ಪದ್ಯದಿಂದ ಆರಿಸಲಾಗಿದೆ. ಸೊ ಏನಾಗ್ತದ, ಬ್ರಿಟಿಷರು ಆಜ್ಞೆಯನ್ನು ಹೊರಡಿಸಿ ಜನರಿಂದ ಆಯುಧಗಳನ್ನು ಬಲವಂತವಾಗಿ ಕಿತ್ತುಕೊಳ್ಳಲು ಪ್ರಯತ್ನ ಮಾಡಿದಾಗ ಹಲಗೇಲಿಯ ಹಲಗಲಿಯ ಪೂಜೇರಿ, ಬ್ಯಾಡರ ಬಾಲ, ಜಡಗ, ರಾಮ ಮೊದಲಾದ ವೀರರು ತಮ್ಮಲ್ಲಿರುವ ಆಯುಧಗಳನ್ನು ಕೊಡಲು ಒಪ್ಪದೆ ನೀಡಿದರೆ ತಾವು ಸತ್ತಂತೆ ಎಂದು ಹೇಳಿಕೊಂಡ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ, ಹಲಗಲಿಯ ಬೇಡರು ಆಯುಧಗಳು ತಮ್ಮ ಪ್ರಾಣಕ್ಕಿಂತ ಮಿಗಿಲಾದದ್ದು ಎಂಬ ಭಾವನೆಯನ್ನು ಹೊಂದಿದ್ದರು ಎಂಬುದು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಹೇಳಿದ್ದಾರೆ. ಪದ್ಯ ಪೂರ್ಣ ಮಾಡಬೇಕು. ಮೂವತ್ತೊಂಬತ್ತನೇ ಪ್ರಶ್ನೆ, ನೀಲಮೇಘ ಮಂಡಲ ಸಮಬನ್ನ ಮುಗಿಲಿಗೆ ರೆಕ್ಕೆಗಳೆದವು ಅನ್ನ, ಚಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಮಾಡಿದೆ ಕನ್ನ, ಹಕ್ಕಿ ಹಾರುತ್ತಿದೆ ನೋಡಿದೀರಾ.
ಯುಗ ಯುಗಗಳ ಹಣೆ ಬರಹವ ವರಸಿ, ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ ಹಕ್ಕಿ ಹಾರುತ್ತಿದೆ ನೋಡಿದೀರಾ. ಪದ್ಯದ ಸಾರಾಂಶ ಬರಿಬೇಕು. ಖಳನೊಳವಿಂಗೆ ಕುಪ್ಪೆ ವರವೆಂಬ ಓಲಾರವನ್ನುಂಟೆ ನಿನ್ನ ದೋಮಂತ ಇದೆ. ಸೊ ಇದು ಕೆಮ್ಮನೆ ಮೀಸೆ ಒತ್ತನೆ ಅಂತಕ್ಕಂಥ ಈ ಪಂಪ ಬರೆದಿರ್ತಕ್ಕಂಥ ಪದ್ಯಪಾಠದ ವಾಕ್ಯಗಳು ಆಗಿದಾವ. ಇಲ್ಲಿ ನೊಣಕ್ಕೆ ಕಸವೇ ಶ್ರೇಷ್ಠ ಎಂಬಂತೆ ವ್ಯಕ್ತಿಯ ಯೋಗ್ಯತೆಗೆ ತಕ್ಕಂತೆ ಗುಣ, ನಡತೆ, ಅಭಿರುಚಿಗಳು ಇರುತ್ತವೆಂದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ ಅನ್ನೋದನ್ನು ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಬರಿಬೇಕಿತ್ತು. ಇದನ್ನ ಕಂಪ್ಲೀಟ್ ಆಗಿ ಸ್ವಲ್ಪ ನೋಡ್ಕೊಡ್ರಿ. ಇನ್ನು ಲಾಸ್ಟ್ ಬರೋಣ, ಎಂಟತ್ತು ವಾಕ್ಯలు ಉತ್ತರಿಸಬೇಕು. ಶಬರಿಯ ಸಡಗರ ಸಂತೋಷ ಮೇಳದವರ ಹಾಡಿನಲ್ಲಿ ಹೇಗೆ ವರ್ಣಿತವಾಗಿದೆ? ಈ ಧನು ಮಹರ್ಷಿಗಳ ಸೂಚನೆಯಂತೆ ಶ್ರೀರಾಮ ಲಕ್ಷ್ಮಣರು ಆಶ್ರಮದ ಮುಂದೆ ಬಂದು ನಿಂತಿರುವುದರ ಕಂಡು ಶಬರಿ ಬೆರಗಾಗ್ತಾಳೆ. ಬೆರಗು ಕಳೆದ ಮೇಲೆ ರಾಮನ ಹತ್ತಿರಕ್ಕೆ ಬಂದು ಮೈಯನ್ನ ಮುಟ್ಟಿ ಪಾದಕ್ಕೆ ಬೀಳ್ತಾಳೆ. ಕೈಯನ್ನ ಕಣ್ಣಿಗೆ ಒತ್ತಿಕೊಂಡು ಆನಂದದಿಂದ ಕಣ್ಣೀರನ್ನ ಸುರಿಸ್ತಾಳೆ. ಬನ್ನಿರಿ ಎಂದು ಗದ್ಗರಿಸುತ್ತಾ, ಅಯ್ಯೋ ಏನೂ ಸಿದ್ಧತೆ ಇಲ್ಲ, ನಿನ್ನೆಯಷ್ಟೇ ಚಂದವಿಲ್ಲ ಎನ್ನುತ್ತಾ ಬಹಳ ಹಂಬಲಿಸಿದಳು. ತನ್ನ ಮನದ ಬಯಕೆಯಂತೆ ಬಗೆ ಬಗೆಯ ಸುವಾಸನೆಯನ್ನು ಬೀರುವ ಕಾಡಿನ ಹೂಗಳಿಂದ ಮಾಡಿದ ಮಾಲೆಯನ್ನ ರಾಮನ ಕೊರಳಿಗೆ ಹಾಕಿ ಸಂಭ್ರಮಿಸಿದಳು. ತಾನು ತಂದಿದ್ದ ರುಚಿಯಾದ ಹಣ್ಣುಗಳನ್ನ ತಾನೇ ರಾಮ ಲಕ್ಷ್ಮಣರ ಕೈಯೊಳಗೆ ಇಟ್ಟು, ಜಗದೊಳಗೆ ಇದರಷ್ಟು ರುಚಿಯಾದ ಹಣ್ಣು ಯಾವುದೂ ಇಲ್ಲ, ನಿಮಗಾಗಿಯೇ ತಂದಿರುವೆನು ಎಂದು ತಿನ್ನಲು ಹೇಳಿದಳು. ಮಧುಪರ್ಕವನ್ನ ಸವಿಯಲು ಕೊಟ್ಟಳು. ಶಬರಿಯ ಆತಿಥ್ಯದಿಂದ ರಾಜಕುಮಾರರಾದ ರಾಮಲಕ್ಷ್ಮಣರು ತೃಪ್ತರಾದರು. ಇದನ್ನು ನೋಡಿದ ಶಬರಿ ಧನ್ಯತಾ ಭಾವದಿಂದ ಕೂಡಿದವಳಾದಳು. ಹೀಗೆ ಶಬರಿಯ ಸಡಗರ ಸಂತೋಷ ಮೇಳದವರ ಹಾಡಿನಲ್ಲಿ ವರ್ಣಿತವಾಗಿದೆ ಅಂತ ಬರೆದ್ರೆ ಸಾಕು. ಸೊ ಮುಂದಿನ ಪ್ರಶ್ನೆ, ನಂಬಿ ಕೆಟ್ಟವರಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ? ಸೊ ಒಂದು ಗದ್ಯ ಭಾಗದಿಂದ ಎರಡು ಪ್ರಶ್ನೆ ಕೇಳ್ತಾರೆ, ಯಾವುದು ಬರ್ತದೆ ಅದನ್ನು ನೀಟಾಗಿ ಸ್ಫುಟವಾಗಿ ಬರೆದ್ರೆ ಸೊ ಬೇರೆ ಬರೆಯುವ ಅವಶ್ಯಕತೆ ನಿಮಗೆ ಇರೋದಿಲ್ಲ. ಇನ್ನು ಪದ್ಯ ಭಾಗದಲ್ಲಿ ನೋಡೋಣ, ಭೀಷ್ಮ ಮತ್ತು ದುರ್ಯೋಧನರ ನಡುವಿನ ಸಂಭಾಷಣೆಯ ಸ್ವಾರಸ್ಯವನ್ನು ಬರೀರಿ. ಇಲ್ಲಿ ಛಲದೋಳ್ ದುರ್ಯೋಧನಂ ಎನ್ನುವ ಹಾಗೆ ಛಲವನ್ನೇ ಮುಖ್ಯ ಮುಖ್ಯ ಗುಣವುಳ್ಳವನು ದುರ್ಯೋಧನ. ಈ ಭೀಷ್ಮರ ಎದುರಿನಲ್ಲಿಯೇ ಸಂಧಿಗೆ ಒಪ್ಪದೆ ಯುದ್ಧ ಮಾಡಿಯೇ ತಿರು ತೀರಬೇಕೆಂಬ ಅವನ ಛಲದ ಗುಣ ಅವನ ಸ್ವಭಾವಕ್ಕೆ ತಕ್ಕನಾಗಿ ವ್ಯಕ್ತಗೊಂಡಿರುವುದನ್ನು ಛಲಮನೆ ಮೆರೆವೆಂ ಎಂಬ ಪದ್ಯದಲ್ಲಿ ನಿರೂಪಿತವಾಗಿದೆ. ಭೀಷ್ಮನರು ಪಾಂಡವರನ್ನ ಒಪ್ಪಿಸುತ್ತೇನೆ, ಸಂಧಿ ಮಾಡಿಕೋ ಎಂದು ಹೇಳ್ತಾರೆ. ಆಗ ದುರ್ಯೋಧನ ಒಪ್ಪದೆ ಛಲದ ಮಾತುಗಳನ್ನ ಹೀಗೆ ಹೇಳುತ್ತಾನೆ. ನೆಲಕ್ಕಿರುವೆನೆಂದು ಬೆಗೆದಿರೆ ಛಲಕ್ಕಿರುವೆಂ, ಛಲಕ್ಕಾಗಿ ಪಾಂಡವರೊಡನೆ ಹೋರಾಡುವೆನು, ಕರ್ಣನನ್ನ ಕೊಲ್ಲಿಸಿದ ಈ ನೆಲ ನನಗೆ ಪಾಳು ಬಿದ್ದ ನೆಲ, ಇಂಥ ನೆಲನೊಡನೆ ಮತ್ತೆ ಬಾಳೋದಿಲ್ಲ. ಪ್ರೀತಿಯ ಗೆಳೆಯ ಕರ್ಣ ನನ್ನ ತಮ್ಮ ದುಶಾಸನರನ್ನ ಕೊಂದ. ಈ ಪಾರ್ಥ ಭೀಮರನ್ನ ಇನ್ನೂ ಜೀವಂತವಾಗಿದ್ದರೆ ಇವರನ್ನ ಕೊಲ್ಲುವುದೇ ನನ್ನ ಛಲವಾಗಿದೆ. ನನ್ನ ಮಕ್ಕಳು ಒಡ ಹುಟ್ಟಿದ ಸಹೋದರರನ್ನ ಹೋರಾಡಿ ಸತ್ತರು. ಆದ್ದರಿಂದ ನನ್ನಲ್ಲಿ ಕೋಪ ಹುಟ್ಟಿ ಅಧಿಕವಾಯಿತು. ಪಾಂಡವರೊಡನೆ ಹೋರಾಡಿ ನನ್ನ ಛಲವನ್ನೇ ಮೆರೆಯುತ್ತೇನೆ. ನಾನು ಹೋರಾಡದೆ ಬಿಡುವುದಿಲ್ಲ. ಇಂದಿನ ಯುದ್ಧದಲ್ಲಿ ಪಾಂಡವರು ಉಳಿಯಬೇಕು, ಇಲ್ಲವೇ ಈ ನೆಲ ಕೌರವನದಾಗಬೇಕು.
ಎಂಬ ಛಲದಿಂದ ಯುದ್ಧದ ನಿರ್ಧಾರವನ್ನು ಕೈಗೊಂಡು ಛಲವನ್ನೇ ಸಾಧಿಸ್ತಾನೆ ಎಂಬ ದುರ್ಯೋಧನನ ಮಾತುಗಳಲ್ಲಿ ಛಲದ ಗುಣ ಅಭಿವ್ಯಕ್ತವಾಗಿದೆ ಅಂತ ಬರೀರಿ. ಇನ್ನೊಂದು ಆಯ್ಕೆ ಪ್ರಶ್ನೆ, ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗ್ಗೆಯನ್ನು ವಿವರಿಸಲಿಕ್ಕೆ ಕೇಳಿದ್ರು. ಎರಡರಲ್ಲಿ ಒಂದು ಬರಿಬೇಕಿತ್ತು, ನಾನು ಒಂದನ್ನು ನಿಮಗೆ ಡೀಟೇಲ್ ಆಗಿ ಹೇಳಿದ್ದೀನಿ. ಸೊ ಗದ್ಯ ಭಾಗ ಇತ್ತು, it's a very easy, ವಿವೇಕಾನಂದದವರ ಬಗ್ಗೆ ಇತ್ತು. ಸೊ ಪತ್ರಕ್ಕೆ ಬರ್ತೀನಿ. ಸೊ ನಿಮ್ಮನ್ನ ಈ ತುಮಕೂರು ಜಿಲ್ಲೆ ಮಧುಗಿರಿ ಸರ್ಕಾರಿ ಪ್ರೌಢಶಾಲೆಯ ಚಿನ್ಮಯ ಅಂತ ತಿಳಿರಿ. ಶಾಲಾ ಗ್ರಂಥಾಲಯಕ್ಕೆ ಪುಸ್ತಕಗಳನ್ನು ಕಳುಹಿಸಿಕೊಡುವಂತೆ ಬೆಂಗಳೂರಿನ ವಿಜ್ಞಾನ ಪರಿಷತ್ತಿನ ಅಧ್ಯಕ್ಷರಿಗೆ ಮನವಿ ಪತ್ರ ಬರೀರಿ ಅಂತ ಕೇಳಿದ್ರು. ಫಸ್ಟ್ ದಿನಾಂಕ ಬರೀಬೇಕು. ಸೊ ಇವತ್ತಿನ ದಿನಾಂಕ ಬರ್ಕೊಡ್ರಿ, ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತ ಐದು ಅಂತ ಬರ್ತದೆ. ಸೊ ಯಾರಿಂದ ಇದೆ? ಸೊ ಚಿನ್ಮಯ ಇದೆ, ಸರ್ಕಾರಿ ಪ್ರೌಢಶಾಲೆ ಮಧುಗಿರಿ, ತುಮಕೂರು ಜಿಲ್ಲೆ. ಯಾರಿಗೆ ಬರಿಬೇಕು? ಅಧ್ಯಕ್ಷರು, ವಿಜ್ಞಾನ ಪರಿಷತ್ತು, ಬೆಂಗಳೂರು ಅಂತ ಬರೀರಿ. ಸೊ ಮಾನ್ಯರೇ, ಶಾಲಾ ಗ್ರಂಥಾಲಯಕ್ಕೆ ಪುಸ್ತಕಗಳನ್ನು ಕಳುಹಿಸಿಕೊಡೋ ಕುರಿತು ಅಂತ ವಿಷಯ ಹಾಕಬೇಕು. ಆವಾಗ ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಶಾಲಾ ಗ್ರಂಥಾಲಯದಲ್ಲಿ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಇನ್ನೂ ನಮಗೆ ಹೆಚ್ಚು ಪುಸ್ತಕಗಳು ಬೇಕಾಗಿದ್ದಾವೆ. ಅದು ಪ್ರಯೋಗಕ್ಕೆ ಆಗಿರ್ಬೋದು, ವಿಜ್ಞಾನದ ವಿಜ್ಞಾನಿಗಳ ಜೀವನ ಸಾಧನೆಗಳಾಗಿರ್ಬೋದು, ಪವಾಡಗಳಾಗಿರ್ಬೋದು. ಓಕೆ, ಈ ತರನಾಗಿರ್ತಕ್ಕಂಥ ಪುಸ್ತಕಗಳ ಅವಶ್ಯಕತೆ ಇದೆ. ಸೊ ಯಾವ್ಯಾವ ಪುಸ್ತಕಗಳು ನಿಮ್ಮಲ್ಲಿ ಇದ್ದಾವೆ ಅನ್ನೋದನ್ನು ಬೆಲೆಗಳ ಸಹಿತ ರಸೀಟಿಯನ್ನು ನಮ್ಮ ಶಾಲಾ ವಿಳಾಸಕ್ಕೆ ಕಳಿಸಿಕೊಡಿ ಅಂತ ನೀವು ಬರೆದ್ರೆ, ಸೊ ಲಾಸ್ಟ್ ವಂದನೆಗಳೊಂದಿಗೆ ಇಂತಿ ನಿಮ್ಮ ವಿಶ್ವಾಸಿ ಚಿನ್ಮಯ್ ಅಂತ ಬರಿಬೇಕು. ಇನ್ನು ವೈಯಕ್ತಿಕ ಪತ್ರದಲ್ಲಿ ನಿಮ್ಮನ್ನ ಮೈಸೂರಿನ ಜಿ ಎಸ್ ಎಸ್ ಪ್ರೌಢಶಾಲೆಯ ನಯ ನಯನಶ್ರೀ ಅಂತ ಭಾವಿಸ್ರಿ. ನಾಗಮಂಗಲದಲ್ಲಿ ವಾಸವಾಗಿರುವ ಗೆಳೆಯ ಶ್ಯಾಮ್ಗೆ ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಮತದಾರರ ದಿನದ ಕುರಿತು ಪತ್ರ ಬರೀರಿ ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಏನು ಬರಿತೀರಿ? ಈ ಕಡೆ ಕ್ಷೇಮ ಬರಿಬೇಕು, ಓಕೆನಾ? ಸೊ ಮಧ್ಯದಲ್ಲಿ ಸ್ತ್ರೀ ಬರಿತೀರಿ, ಓಕೆ. ಆಮೇಲೆ ಈ ಕಡೆ ಇಂದ ಬರಿತೀರಿ, ಯಾರಿತ್ತು? ನಯನಶ್ರೀ, ಹತ್ತನೇ ತರಗತಿ, ಜಿ ಎಸ್ ಎಸ್ ಪ್ರೌಢಶಾಲೆ ಅಂತ ಬರಿತೀರಿ, ಮೈಸೂರು ಬರಿತೀರಿ, ಡೇಟ್ ಇವತ್ತಿಂದ ಬರಿತೀರಿ, ಎಷ್ಟು? ಇಪ್ಪತ್ತೊಂದು ಎರಡು ಇಪ್ಪತ್ತೈದು ಅಂತ ಬರಿತೀರಿ. ಸೊ ಯಾರಿಗೆ ಬರಿಬೇಕಾಗದ? ಗೆಳೆಯನಿಗೆ ಬರಿಬೇಕಾಗದ, ಪ್ರೀತಿಯ ಗೆಳೆಯನಿಗೆ ಅಂತ ಬರೀರಿ. ಸೊ ಗೆಳೆಯನ ಹೆಸರನ್ನು ಕೊಟ್ಟಿದ್ದಾರೆ, ಶ್ಯಾಮ್ ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ನಿನ್ನ ಗೆಳತಿ ಮಾಡುವ ವಂದನೆಗಳು. ಇಲ್ಲಿ ನಾನು ಕ್ಷೇಮವಾಗಿದ್ದೇನೆ, ನೀನು ಸಹ ಕ್ಷೇಮವಾಗಿದ್ದೀನಿ ಅಂತ ಭಾವಿಸ್ತೀನಿ. ಸೊ ಪತ್ರ ಬರೆಯುವ ಮುಖ್ಯ ಉದ್ದೇಶವೇನೆಂದರೆ, ನಮ್ಮ ಶಾಲೆಯಲ್ಲಿ ದಿನ ಇಪ್ಪತ್ತೈದು ಹನ್ನೊಂದು ಅಂತ ನೆನಪಿಟ್ಕೊಡ್ರಿ, ಮತದಾರರ ದಿನ ಇಪ್ಪತ್ತೈದು ಒಂದಕ್ಕೇನೆ ಮಾಡ್ತಾರೆ, ಇಪ್ಪತ್ತೈದು ಒಂದು. ಸೊ ಈ ದಿನ ನಾವು ಏನು ಮಾಡಿದ್ದೀವಿ? ಮತದಾರರ ದಿನವನ್ನು ಆಚರಣೆ ಮಾಡಿದ್ದೀವಿ. ಮತದಾರರ ಹಕ್ಕು ಕರ್ತವ್ಯಗಳು, ಆಮೇಲೆ ಚುನಾವಣೆ ವ್ಯವಸ್ಥೆ ಬಗ್ಗೆ ತಿಳಿಸಿ ಹೇಳಿದರು. ಅಷ್ಟೇ ಅಲ್ಲದೆ ಸೊ ನಮಗೆ ಮತದಾರರ ದಿನದ ಘೋಷಣಾ ಪ್ರತಿಜ್ಞಾ ವಿಧಿಗಳನ್ನು ಹೇಳಿಕೊಟ್ರು ಅಂತ ಬರೆದ್ರೆ, ಸೊ ಇಷ್ಟು ನಮ್ಮ ಶಾಲೆಯಲ್ಲಿ ಕಾರ್ಯಕ್ರಮ ಇತ್ತು, ನಿಮ್ಮ ಶಾಲೆಯಲ್ಲಿ ನಡೆದ ಬಗ್ಗೆ ಬರಿ ಅಂತ ಹೇಳಿ ಇಂತಿ ನಿಮ್ಮ ಮಗಳು ನಯನಶ್ರೀ ಗೆಳತಿ ಅಂತ ಇದೆ. ಸೊ ನಯನಶ್ರೀ ಅಂತ ಬರೆದು ಹೊರ ವಿಳಾಸ ಶ್ಯಾಮ ನಾಗಮಂಗಲ ಅಂತ ಬರೀರಿ. ಇನ್ನು ಪ್ರಬಂಧದಲ್ಲಿ ತ್ಯಾಜ್ಯ ವಸ್ತುಗಳ ನಿರ್ವಹಣೆ ಅಂತ ಕೊಟ್ಟಿದ್ದಾರೆ. ಒಂದು ನಿಬಂಧ ಬರಿಬೇಕಾದ್ರೆ ಪೀಠಿಕೆ ಇರಬೇಕು, ವಿಷಯದ ನಿರೂಪಣೆ ಇರಬೇಕು, ಉಪಸಂಹಾರವನ್ನ ಹತ್ತು ಹದಿನೈದು ವಾಕ್ಯದಲ್ಲಿ ನೀಟಾಗಿ ಸ್ಫುಟವಾಗಿ ಬರೆದ್ರೆ ನಿಮಗೆ ಎಸ್, ಎಷ್ಟು ಐದು ಅಂಕಗಳನ್ನು ಸ್ನೇಹಿತರೆ ಕೊಡ್ತಾರೆ. ಸೊ ಇನ್ನೊಂದು ನಿಬಂಧ ಇತ್ತು, ರಾಷ್ಟ್ರೀಯ ಹಬ್ಬಗಳ ಮಹತ್ವ. ಇಲ್ಲಿನೂ ಕೂಡ ಏನು ಬರೀಬೇಕು, ಈ ಹಬ್ಬಗಳ ಬಗ್ಗೆ ಪೀಠಿಕೆಗಳಲ್ಲಿ ಬರೀರಿ. ಸೊ ಬೇರೆ ಬೇರೆ ಧರ್ಮಗಳಿದ್ದಾರೆ, ಬೇರೆ ಬೇರೆ ಜಾತಿ ಜನಾಂಗದವರಿದ್ದಾರೆ, ಇದು ರಾಷ್ಟ್ರಾದ್ಯಂತ ಆಚರಿಸ್ತಾರೆ ಅಂತ ಬರೀಬೇಕು. ಇನ್ನು ವಿಷಯದ ನಿರೂಪಣೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯ ದಿನಾಚರಣೆ, ಓಕೆನಾ, ಗಾಂಧಿ ಜಯಂತಿ, ಅಂಬೇಡ್ಕರ್ ಜಯಂತಿ, ಮಕ್ಕಳ ಜಯಂತಿಗಳನ್ನು ನೀವು ಬರಿಬೋದು. ಲಾಸ್ಟ್ ಉಪಸಂಹಾರವನ್ನು, ಸೊ ರಾಷ್ಟ್ರೀಯ ಹಬ್ಬಗಳು ನಮಗೆ ಸುಖ ಶಾಂತಿಗಳ ಜೊತೆಗೆ ಏಕತೆ, ಸೊ ಪರಸ್ಪರ ಇರತಕ್ಕಂಥ ಬಾಂಧವ್ಯವನ್ನು ಬೆಸೆದು ತರ್ತಾವೆ, ಎಲ್ಲರಿಗೂ ಕೂಡ ಮೌಲ್ಯಗಳನ್ನು ತಿಳಿಸ್ತವೆ ಅನ್ನೋದನ್ನು ಬರೆದ್ರೆ ಸೊ ಈ